ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಬನ್ನಿ ಫ್ರೆಂಡ್, ಇವತ್ತು ನೋಡಿ ನಮ್ಮ ಮನೆಯಲ್ಲಿ ತರಕಾರಿ ತಂದಿದ್ದರು, ಅದನ್ನೆಲ್ಲ ನೀಟಾಗಿ ಜೋಡಿಸಿಟ್ಕೊಳ್ಳೋಣ ಅಂತ ಎಲ್ಲ ಇಲ್ಲಿ ಹಾಕ್ಕೊಂಡಿದ್ದೀನಿ. ನೋಡಿ, ಇದು ಹಣ್ಣು ಹುಳ್ಳಿಕಾಯಿ ಬೀಜ ಇರೋದು, ಇದು ಬೀನ್ಸು, ನಾರ್ಮಲ್ ಬೀನ್ಸು ತಂದಿದ್ದರು. ಅದನ್ನೆಲ್ಲ ನೀಟಾಗಿ ಎತ್ತಿ ಫ್ರಿಜ್ಜಲ್ಲಿಡೋಣ ಅಂತ ಎಲ್ಲ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಹಣ್ಣುಳ್ಳಿಕಾಯಿದು ಗೊಜ್ಜು ಮತ್ತು ಅಥವಾ ಸಾಂಬಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ. ಹಾಗೆ ಒಂದೇ ಒಂದು ಹಾಗಲಕಾಯಿ ತಂದಿದ್ದಾರೆ, ಮೂರೇ ಮೂರು ಗೆಡ್ಡೆಕೋಸು ತಂದಿದ್ದಾರೆ, ಒಂದು ಅರ್ಧ ಕೆ ಜಿ, ಅರ್ಧ ಕೆ ಜಿ ಕ್ಯಾರೆಟು, ಎರಡೇ ಎರಡು ಸೌತೆಕಾಯಿ ಅಂತೂ ಫ್ರೆಶ್ ಆಗಿದೆ, ತುಂಬ ಚೆನ್ನಾಗಿದೆ. ಎಲ್ಲ ತರಕಾರಿನೂ ಫ್ರೆಶ್ ಆಗಿತ್ತು. ಬೆಳಗ್ಗೆನೇ ಹೋದರೆ ಒಳ್ಳೆ ಫ್ರೆಶ್ ತರಕಾರಿ ಸಿಗುತ್ತೆ. ಹಾಗೆ ಬಸಳೆ ಸೊಪ್ಪು ಕೂಡ ತಂದಿದ್ದಾರೆ. ಇದ್ರ ಚಟ್ನಿ ಮಾಡ್ತೀನಿ ಇವತ್ತು, ಶೇರ್ ಮಾಡ್ತೀನಿ ನಾನು ವಿಡಿಯೋನ ಚಟ್ನಿದು. ನೋಡಿ, ಇದೆಲ್ಲ ನೀಟಾಗಿ ಎತ್ತಿ ಸಪ್ರೇಟ್ ಮಾಡ್ಕೊಂಬಂದ್ಬಿಡೋಣ ಬನ್ನಿ. ಎಲ್ಲ ಸಪ್ರೇಟ್ ಮಾಡಿ ಬಾಕ್ಸಲ್ಲಿ ಹಾಕಿ ನೀಟಾಗಿ ಫ್ರಿಜ್ಜಲ್ಲಿ ಇಟ್ಟರೆ ನಮಗೆ ನೀಟಾಗಿ ಕೈಗೆ ಸಿಗುತ್ತೆ, ಎಲ್ಲ ಹುಡ್ಕೋ ಪ್ರಮೇಯ ಇರಲ್ಲ. ಟ್ರಾನ್ಸ್ಪರೆಂಟ್ ಬಾಕ್ಸು ಇದು ನಾನು ಮೀಶೋನಲ್ಲಿ ತರಿಸಿದ್ದು, ತುಂಬ ಚೆನ್ನಾಗಿದೆ. ಆಗಲೇ ತರಿಸಿ ಒಂದು ವರ್ಷ ಆಯಿತು, ಚೆನ್ನಾಗಿ ಬಾಳಿಕೆನೂ ಬಂತು, ಕ್ವಾಲಿಟಿ ತುಂಬ ಚೆನ್ನಾಗಿದೆ ಬಾಕ್ಸ್ದು. ನೋಡಿ, ಎಲ್ಲ ಈ ಥರ ಎತ್ತಿ ನೀಟಾಗಿ ಸಪ್ರೇಟ್ ಮಾಡಿ ಆಮೇಲೆ ಬಿಡಿಸಿಟ್ಕೋತೀನಿ. ಕಾಳನ್ನ ಬಿಡಿಸಿ ಅದೇ ಬಾಕ್ಸಲ್ಲಿ ಹಾಕಿಟ್ಕೋತೀನಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಕ್ಯಾರೆಟ್ ಕೂಡ ಇದೆ. ಎಲ್ಲ ತರಕಾರಿ ಫ್ರೆಶ್ ಆಗಿದೆ, ಬೆಳಗ್ಗೆನೇ ತಂದಿರೋದ್ರಿಂದ ಎಲ್ಲ ಫ್ರೆಶ್ ಫ್ರೆಶ್ ಆಗಿದೆ. ನೋಡಿ ನೋಡಿ, ಬಸಳೆ ಸೊಪ್ಪು ಕೂಡ ಎಷ್ಟು ಫ್ರೆಶ್ ಆಗಿದೆ ಅಂತ. ಅದಕ್ಕೆ ಈಗಲೇ ಮಾಡಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ನೋಡಿ, ಎಲ್ಲ ರೆಡಿ ಆಯಿತು, ಎಲ್ಲ ಎತ್ತಿಟ್ಕೊಂಡೆ. ಇದನ್ನು ಬಿಡಿಸೋಣ ಅಂತ ಇದರಲ್ಲಿ ಹಾಕಿಟ್ಕೊಂಡಿದ್ದೀನಿ, ಆಮೇಲೆ ಬಾಕ್ಸಲ್ಲಿ ಹಾಕಿಡ್ತೀನಿ. ನೋಡಿ, ಎಲ್ಲ ಕಣ್ಣಿಗೆ ಕಾಣುತ್ತೆ. ನಮ್ಗೆ ಏನು ಬೇಕೋ ಅದನ್ನು ಈಸಿಯಾಗಿ ತೊಗೋಬೋದು. ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋಕ್ಕಂತೂ ತುಂಬ ಚೆನ್ನಾಗಿದೆ ಬಾಕ್ಸ್ಗಳು. ಓಕೆ ಫ್ರೆಂಡ್, ಬನ್ನಿ ಇವಾಗ ನಾವು ಬಸಳೆ ಸೊಪ್ಪೆಲ್ಲ ಬಿಡಿಸಿ ನೀಟಾಗಿ ಅದನ್ನು ತೊಳೆದು ತೊಳ್ಕೊಂಬರೋಣ. ನಾನು ಇದು ಸೌತೆಕಾಯಿ ಮಾತ್ರ ನಾನು ಫ್ರಿಜ್ಜಲ್ಲಿ ಇಡಲ್ಲ ಯಾವಾಗಲೂ ಅಷ್ಟೇ. ನೋಡಿ, ಇವಾಗ ಬಸಳೆ ಸೊಪ್ಪನ್ನೆಲ್ಲ ಬಿಡಿಸ್ಕೊಂಡು ನೀಟಾಗಿ ತೊಳೆದು ತೊಗೊಂಬರ್ತೀನಿ. ನೋಡಿ, ನಾನು ದೊಡ್ಡ ದಂಟು ಹಾಕಿಲ್ಲ, ಸಣ್ಣ ಸಣ್ಣ ದಂಟು ಹಾಕ್ಕೊಂಡಿದ್ದೀನಿ. ದೊಡ್ಡ ದಂಟು ನಾರಾಗುತ್ತೆ ಚಟ್ನಿನಲ್ಲಿ ಅಂತ ಹಾಕಿಲ್ಲ. ಎಲ್ಲ ಬಿಡಿಸಿ ಒಂದು ಅರ್ಧ ಕಪ್ಪಷ್ಟು ಫ್ರೆಶ್ ತೆಂಗಿನ ತುರಿ ತೊಗೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ ಹುಣ್ಸೆಹಣ್ಣು ತೊಗೊಂಡಿದ್ದೀನಿ, ಹಾಗೆ ಒಂದು 5 ಹಸಿಮೆಣ್ಸಿನ್ಕಾಯಿ. ಇಷ್ಟೇ ಇದಕ್ಕೆ ಬೇಕಾಗಿರೋದು. ರುಚಿಗೆ ಉಪ್ಪು ಆಮೇಲೆ ಹಾಕ್ಕೊಳ್ಳೋಣ ಬನ್ನಿ. ಇವಾಗ ಒಂದು ಬಾಣಲೆ ಇಟ್ಟು ನಾವು ಸ್ಟವ್ ಮೇಲೆ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಈಗ ನಾನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಆ ಸೊಪ್ಪನ್ನ ನೀಟಾಗಿ ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳೋಣ ಸೊಪ್ಪನ್ನ.
ಸ್ವಲ್ಪ ಲೋಳೆ ಲೋಳೆ ಇರುತ್ತೆ, ಆದರೂ ಚಟ್ನಿ ಮಾತ್ರ ತುಂಬ ರುಚಿಕರವಾಗಿರುತ್ತೆ, ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ನೀವೇನಾದರೂ ಹಳ್ಳೀಲಿರೋರಾಗಿದ್ದರೆ ಇಲ್ಲ ಬೆಂಗಳೂರಲ್ಲಿರೋರು ಹಾಕ್ಕೊಂಡಿರ್ತಾರೆ ಬಸಳೆ ಸೊಪ್ಪು ಗಿಡ ಇದ್ದರೆ, ಫ್ರೆಶ್ಶಾಗಿ ಕಿತ್ತು ಚಟ್ನಿ ಮಾಡಿ ರೊಟ್ಟಿ ಜೊತೆ ಆಗಲಿ, ಚಪಾತಿ ಜೊತೆ ಆಗಲಿ, ಅನ್ನದ ಜೊತೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇವಾಗ ಬಸಳೆ ಸೊಪ್ಪು ಬೇಯಿತು. ಅದಕ್ಕೆ ಸ್ವಲ್ಪ ಅರ್ಶಿನದ ಪುಡಿ ಹಾಕಿ ಮತ್ತು ತೆಂಗಿನ ತುರಿ, ಹುಣಸೆಹಣ್ಣು ಎಲ್ಲ ಬಿಸಿನಲ್ಲೇ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ತೀನಿ ನಾನು. ಚೆನ್ನಾಗಿ ಮಿಕ್ಸ್ ಕೊಡಿ. ಆ ತೆಂಗಿನಕಾಯಿನೂ ಬಿಸಿಗೆ ಹಾಗೆ ಇದಾಗುತ್ತೆ, ಏನು ಅದನ್ನೇ ಜಾಸ್ತಿ ಹುರಿಬೇಕಾಗಿಲ್ಲ. ನಾನು ಸ್ಟವ್ ಆಫ್ ಮಾಡಿದ್ದೀನಿ. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಡೋಣ. ಇವಾಗಲೇ ಉಪ್ಪು ಹಾಕ್ಕೊಂಡು ಅದು ತಣ್ಣಗಾದ ಮೇಲೆ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಬರೋಣ. ತುಂಬ ತುಂಬ ಅಂದರೆ ತುಂಬ ಒಳ್ಳೆಯದು ಫ್ರೆಂಡ್. ಈ ಬಾಯಿ ಹುಣ್ಣೆಲ್ಲ ಆಗುತ್ತಲ್ಲ, ಬಾಯಿ ಅಲ್ಸರ್ ಅಂತಾರೆ ನೋಡಿ, ಒಳಗಡೆ ಎಲ್ಲ ಗುಳ್ಳೆ ಗುಳ್ಳೆ ಥರ ಆಗಿ ಬಾಯೆಲ್ಲ ಹೊಡೆದಂಗಾಗಿರುತ್ತೆ, ಅದಕ್ಕೆಲ್ಲ ಒಳ್ಳೇದು. ನೋಡಿ ತಣ್ಣಗಾಗಿದೆ. ಈಗ ನಾನು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಂಬರ್ತೀನಿ. ತುಂಬ ರುಚಿಕರವಾಗಿತ್ತು, ನೀವು ಒಮ್ಮೆ ಮಾಡ್ಕೊಂಡು ನೋಡಿ. ಚಟ್ನಿ ಸಾಂಬಾರು ಕೂಡ ಮಾಡ್ತೀವಿ ಇದರಲ್ಲಿ. ನೋಡಿ ಇವಾಗ ರುಬ್ಬಿದ್ದಾಯಿತು. ಒಂದು ಬಾಣಲೆ ಇಟ್ಟು ಒಂದು ಸಣ್ಣ ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದ ನಂತರ ಅದಕ್ಕೆ ಸಾಸಿವೆ ಹಾಕೋಣ. ಸಾಸಿವೆ ಚಟಪಟ ಅಂದಮೇಲೆ ಜೀರಿಗೆ ಕೂಡ ಹಾಕೋಣ. ಜೀರಿಗೆ ಹಾಕಿದ ನಂತರ ಸ್ವಲ್ಪ ಹಿಂಗೆ ಕೂಡ ಹಾಕ್ಬಿಡೋಣ. ಜೀರಿಗೆ ಹಾಕಾಯಿತು. ಇವಾಗ ಹಿಂಗೆ ಹಾಕೋಣ. ಹಿಂಗೆ ಹಾಕೋದೇನಕ್ಕೆ ಅಂದರೆ ಡೈಜೆಷನ್ಗೆ ಪ್ರಾಬ್ಲಮ್ ಆಗಲ್ಲ ಅಂತ, ಒಳ್ಳೆ ಡೈಜೆಷನ್ ಆಗುತ್ತೆ ಹಿಂಗೆ ಉಪಯೋಗಿಸೋದ್ರಿಂದ. ಈಗ ಫ್ರೆಶ್ ಕರ್ಬೇವಿನ ಸೊಪ್ಪು ಹಾಕಿ, ಈಗ ನಾವು ರುಬ್ಬಿರ್ತಕ್ಕಂಥ ಚಟ್ನಿನ ಹಾಕಿ, ನಮ್ಗೆ ಎಷ್ಟು ನೀರು ಬೇಕೋ ಅದು ಹದ ನೋಡಿಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಬಸಳೆ ಸೊಪ್ಪಿನ ಚಟ್ನಿ, ಹಸಿರು ಹಸಿರಾದ ಚಟ್ನಿ ರೆಡಿಯಾಗುತ್ತೆ. ನೋಡಿ ನಾನು ಮಿಕ್ಸಿ ಜಾರನ್ನೇ ತೊಳೆದು ಅದರಲ್ಲಿರ್ತಕ್ಕಂಥ ಚಟ್ನಿ ಎಲ್ಲ ಹಾಕ್ಕೋತಾ ಇದ್ದೀನಿ. ನೋಡಿ ಇಷ್ಟು ಗಟ್ಟಿ ಆದರೆ ಸಾಕು, ತುಂಬ ತೆಳು ಬೇಡ. ತುಂಬ ರುಚಿಕರವಾಗಿರುತ್ತೆ. ಇಡ್ಲಿಗೆ, ದೋಸೆಗೆ, ಚಪಾತಿ, ರೊಟ್ಟಿ, ಅನ್ನ ಕೂಡ ಕಲ್ಸ್ಕೊಂಡು ತಿನ್ಬೋದು, ಅಷ್ಟು ರುಚಿಕರವಾಗಿರುತ್ತೆ. ಒಂದು ಸಲ ಮಾಡ್ಕೊಂಡು ನೋಡಿ. ಈ ರೆಸಿಪಿ ಹೇಗೆ ಬಂತಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಕೊಟ್ಟಿದ್ದೀನಿ. ಉಪ್ಪು ಆವಾಗಲೇ ಹಾಕಿದ್ದೀವಿ. ರುಚಿ ನೋಡ್ಕೊಂಡು ಬೇಕಂದರೆ ನೀವು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ನನಗೆ ಬೇಡ, ಉಪ್ಪು ಸಾಕಾಗಿದೆ. ಈಗ ನೋಡಿ ಬಸಳೆ ಸೊಪ್ಪು ಚಟ್ನಿ ತುಂಬ ಚೆನ್ನಾಗಿ ಕುದೀತಾ ಇದೆ. ಇದನ್ನು ನಾವು ಎತ್ತಿಟ್ಕೊಂಡು 2 ದಿನ ಇಟ್ಕೊಂಡು ತಿನ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಪ್ಲೀಸ್ ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ ಫ್ರೆಂಡ್. ನೀವು ಒಂದೊಂದು ಲೈಕು ನಮಗೆ ಭಾಳ ಮುಖ್ಯ. ಓಕೆ, thank you, ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.